Hello guys, welcome back my new vlog. Good morning, ಶುಭ ಮುಂಜಾನೆ. ಫುಲ್ ವಾಯ್ಸ್ ಹೋಗಿದೆ. ತುಂಬ ದಿನ ಆಯಿತು ಎಂತ ಲಾಗ್ ಅಪ್ಲೋಡ್ ಮಾಡದೆ. ಇವತ್ತು ಸಂಡೇ ಅಲ್ಲ, ಸ್ವಲ್ಪ ಫ್ರೀ ಇದ್ದೇನೆ, ಕಾಲೇಜ್ ಇಲ್ಲ, ರಜೆ. ಹಾಗೆ ಇಲ್ಲದೆ ಕಾಲೇಜೇ ಆಯಿತು, ಕಾಲೇಜ್ ಕಾಲೇಜ್ ಕಾಲೇಜ್, ಎಂತಿಲ್ಲ, ಎಂತ ವೀಡಿಯೋ ಮಾಡಲಿಕ್ಕೆ ಪುರ್ಸೊತ್ತಿಲ್ಲ, ಮೊಬೈಲ್ ಮುಟ್ಟಲಿಕ್ಕೆ ಪುರ್ಸೊತ್ತಿಲ್ಲ. ಹಾಗೆ ಸ್ವಲ್ಪ ಫ್ರೀ ಇದ್ದೇನೆ, ಹಾಗೆ ಇವತ್ತು ಲಾಗ್ ಮಾಡುವ ಅಂತ ಒಂದು ಅನಿಸ್ತು, ಹಾಗೆ ಮಾಡ್ತೆ. ಬನ್ನಿ ಈಗ ನಾವು ಲಾಗ್ ಸ್ಟಾರ್ಟ್ ಮಾಡುವ. ಇವತ್ತು ಕಾಫಿಗೆ ಎಂತ ಅಂತ ನೋಡುವ ಸ್ಪೆಷಲ್. ನೋಡಿ ಎಷ್ಟು ಮಂದಿ ಉಂಟು ನೋಡಿ, ನಮ್ಮಲ್ಲಿದ್ದಾರೆ. ಇವತ್ತು ನಮಗೆ ಕಾಫಿಗೆ ಪುಂಡಿ. ನಾನೀಗ ಪುಂಡಿ ಮಾಡ್ತೇನೆ. ಟೈಮ್ ಎಷ್ಟಾಯ್ತು ನೋಡ್ತೀರಾ? 7:05 ಆಯಿತು. ಪುಂಡಿ ಅಂತ ಹೇಳಿದರೆ ಯಾರಿಗೂ ಗೊತ್ತಿರಲಿಕ್ಕಿಲ್ಲ, ಕಡುಬು ಅಂತ ಹೇಳ್ತಾರೆ. ಅಂದರೆ ನಾವು ಜಾಸ್ತಿ ಮ್ಯಾಂಗ್ಳೂರ್ ಸೈಡ್ನವ್ರು ಜಾಸ್ತಿ ಮಾಡ್ತಾರೆ, ಇರಲಿಕ್ಕಿಲ್ಲ ಬೇರೆ ಕಡೆ ಸ್ಟೇಟ್ನವರಿಗೆಲ್ಲ. ಇದಕ್ಕಮ್ಮ ತೆಂಗಿನ ತುರಿ ಹಾಕಿದ್ದಾರೆ. ನಂಗೆ ತೆಂಗಿನ ತುರಿ ಹಾಕಿದರೆ ಇಷ್ಟ. ನಾನು ಪುಂಡಿ ಮಾಡ್ತಾ ಇದ್ದೇನೆ. ಅಮ್ಮ ನಮಗೆ ಚಿಕ್ಕಿರುವಾಗ ಹೇಗೆ ಮಾಡ್ತಿದ್ರು ಗೊತ್ತಾ ಪುಂಡಿ ಹೀಗೆ ಮಾಡ್ತಿದ್ರು. ಮತ್ತು ಇಲ್ಲೊಂದು ಹೋಳು ಮಾಡ್ತಿದ್ರು, ಹೀಗೆ ಹೀಗೆ ಮಾಡಿ ಇಡುದು. ಅವತ್ತಿನ ನಾವು ಚಿಕ್ಕಿರುವಾಗ ನಂಗೆ ಇಷ್ಟ, ನಾವೆಲ್ಲ ಜಗಳ ಆಗ್ತಿತ್ತು ಹೀಗೆ ಮಾಡಿಟ್ಟರೆ, ನನಗೆ ಬೇಕು ನನಗೆ ಬೇಕು ಅಂತ ಹೀಗೆ ಮಾಡ್ತಿದ್ರು. ನೋಡಿ ಅಮ್ಮನ ವಾಯ್ಸ್ ಕೇಳ್ತಾ ಉಂಟು, ನಾಯಿ ಕರಿತಾ ಇದ್ದಾರೆ, ನಾಯಿ ಬಿಟ್ಟಿದ್ದಾರೆ ಆಗಿರ್ಬೋದು. ನನಗೆ ಪುಂಡಿ ಮಾಡಿ ಸಿಗ್ತೇನೆ. ಬಾಯ್.
ನೋಡಿ, ಪುಂಡಿ ಆಯಿತು. ಇದು ಪುಂಡಿಯ ಪಾತ್ರ, ಅಂದರೆ ಹೀಗಿರ್ತದಲ್ಲ ನಮ್ಮ ಸೈಡ್ ಹೀಗೆ. ಫಸ್ಟ್ ಇದಕ್ಕೆ ಒಂದು ಸ್ವಲ್ಪ ಒಂದು ಅಂದರೆ 2 ಚೆಂಬು ನೀರು ಹಾಕಬೇಕು ಫಸ್ಟ್. ಅದು ಬಿಸಿ ಆಗಬೇಕು, ಅಂದರೆ ಇದು ಬೇಯಬೇಕಲ್ಲ, ಅದಕ್ಕೆ ನೀರು ಹಾಕಬೇಕು ಒಳಗಡೆ. ನೆಕ್ಸ್ಟ್ ಒಂದು ಪಾತ್ರ, ಅದರ ಮೇಲೆ ನಾವು ಪುಂಡಿ ಮಾಡಿ ಇಡೋದು. ಆಯ್ತು, ಈಗ ನೋಡಿ ಪುಂಡಿ. ಬನ್ನಿ, ಈಗ ಅದನ್ನು ಬೇಯಲಿ ಅದು ಫಸ್ಟ್ ಮುಚ್ಚಿಡು. ಒಂದು ಕಾಲು ಗಂಟೆ ಸಾಕು ಬೇಯಲಿಕ್ಕೆ. ನಾನೀಗ ಮೆಣಸು ಕೊಯ್ಲಿಕ್ಕೆ ಹೋಗ್ತಿದ್ದೇನೆ. ಹಣ್ಣಾಗಿದೆ ಗಿಡದಲ್ಲಿ, ಹಾಗೆ ಕೊಯ್ದಿಟ್ಟು ಈಗ ಬಿಸಿಲಿಗೆ ಒಣಗಲಿಕ್ಕೆ ಹಾಕಬೇಕು. ಬನ್ನಿ, ನಾವೀಗ ಕೊಯ್ಲಿಕ್ಕೆ ಹೋಗುವ. ಹೀಗೆ ಒಣಗಬೇಕದು, ಇನ್ನು ಜಾಸ್ತಿ ಒಣಗಲಿಕ್ಕೆ ಹಾಕಬೇಕು ಈಗ ಬಿಸಿಲಿಗೆ. ಎಷ್ಟು ಸಿಕ್ಕಿದೆ ನೋಡಿ, ಅಷ್ಟುಂಟು. ಕೊಯ್ಯುವ ಬನ್ನಿ. ಹಣ್ಣಾಗಿದೆ ನೋಡಿ ತುಂಬ. ಕೊಯ್ಯುವ ಬನ್ನಿ. ನೋಡಿ, ಅಲ್ಲೆಲ್ಲ ಹಣ್ಣುಂಟು, ಎಲ್ಲ ಕೊಯ್ಬೇಕು. ಅಲ್ಲೆಲ್ಲ ಉಂಟು, ಕಾಣ್ತದೆ, ಕೊಯ್ಲಿ. ಎಷ್ಟು ಕೊಯ್ದೆ.
ಈಗ ಫುಲ್ ಆಯ್ತಲ್ಲ, ಎತ್ಕೊಂಡು ಹೋಗಿ ನಾವು ಅಲ್ಲಿ ಹಾಕುವ ಬನ್ನಿ ಬಿಸಿಲಿಗೆ ಎತ್ಕೊಂಡು ಹೋಗ್ಬೇಕಷ್ಟೇ. ಮೆಣಸು ಕೊಯ್ದಾಯಿತು. ತುಂಬ ಬಿಸಿಲುಂಟು ನೋಡಿ, ಎಲ್ಲ ಕೊಯ್ದಾಯಿತು ಒಂದು. ಮಾವಿನಕಾಯಿ ಆಗಿದೆ ನೋಡಿ. ಬದನೆ ನೋಡಿ ಇಟ್ಕೊಳ್ಳಿ, ಇದೊಂದು ರೀತಿಯ ಬದನೆ. ಇನ್ನೊಂದು ಬದನೆ ಉಂಟು, ತೋರಿಸ್ತೇನೆ ಇಲ್ಲಿ. ಇಲ್ಲೊಂದು ರೀತಿಯ ಬದನೆ, ಬೆಂಡೆಕಾಯಿ ಉಂಟು. ನೋಡಿ ಇಲ್ಲಿ ಬದನೆ. ಚೆಂಡು ಹೂವಿದ್ದು ಗಿಡ, ಅರಿವೆದ್ದು. ಇಲ್ಲೊಂದು ಬದನೆ ಉಂಟು ನೋಡಿ.
ನೋಡಿ, ಇಲ್ಲೊಂದು ಬದನೆ ನಿತ್ಯ ಪುಷ್ಪ ಉಂಟು ಹುಳಿ, ವೈಟ್ ಮತ್ತು ಪಿಂಕ್. ಇದು ನಾವು ನಡಿ ಇದು ಬೀಜ ಹಾಕಿರಲಿಲ್ಲ, ಅದು ಸಡನ್ನಾಗಿ ಅದರಷ್ಟಿಗೆ ಅದಾದದ್ದು ನೋಡಿ. ಟೊಮೆಟೊ ಮೆಣಸು ಅಂತ ಹೇಳ್ತಾರಲ್ಲ, ಊರ ಮೆಣಸಲ್ಲ, ಗುಂಟೂರು ಉದ್ದದು. ಸ್ವಲ್ಪ ತೋರಿಸ್ತೇನೆ ಇಲ್ಲಿ. ನಾವು ಮನೇಲಿ ಜಾಸ್ತಿ ಯೂಸ್ ಮಾಡೋದು ಈ ಮೆಣಸು ನೋಡಿ, ಊರ ಮೆಣಸು ಅಂತ ಹೇಳ್ತಾರಲ್ಲ ಇದು. ಇಲ್ಲಿ ಗಿಡದಲ್ಲಿ ಆದದ್ದು ಈ ಮೆಣಸು ಕೊಳಿ, ಗೊತ್ತಿರ್ಬೋದು ಮೆಣಸು ಯಾವುದು ಅಂತ. ಗುಂಟೂರು ಅಂತ ಹೇಳ್ತಾರೆ ನೋಡಿ. ಉದ್ದದ್ದ ಉಂಟಿದ್ದು ನೋಡಿ ಮೆಣಸು. ಸ್ವಲ್ಪ ಅಲ್ಲಿ ಬಿಸಿಲಿಗೆ ಹಾಕಿದ್ದೇನೆ. ನಮ್ಮ ದನ ಕರು ಹಾಕಿದೆ ನೋಡಿ, ಗಂಡು ಕರು. ಪಾಪಚ್ಚಿದು ನಮ್ಮದ ಇಷ್ಟು ಕರುವಲ್ಲಿದೆ ಪಾಪ ನನಗೆ. ಮಗನ ಇದಕ್ಕೆ ಎಂತ ಹೆಸರಿಡ್ದು ಅಂತ ಕಮೆಂಟ್ ಮಾಡಿ ಆಯಿತಾ. ನೋಡಿ ಅಲ್ಲಿ ಅವ್ರದ್ದು ಮೀಟಿಂಗ್ ಆಗ್ತಾ ಉಂಟು. ಅಲ್ಲಿ ಎಸ್, ಅವರ ಫ್ರೆಂಡ್ ಅಮ್ಮನ. ಮಗನು ಏಯ್ ಚಾಚಿ ಫುಲ್ ಸೆಕೆ ಇದಕ್ಕೆ. ಆಯಿತು ಮಗನು. ಹ್ಞೂ ಇದ್ದೆ ಪಾಪ.
ನಮ್ಮ ಮನೇಲಿ ನಾಯಿ ಇತ್ತಲ್ಲ, ನಾನು ಲಾಗ್ ಮಾಡುವಾಗೆಲ್ಲ ಅಡ್ಡಡ್ಡ ಬರ್ತಿತ್ತಲ್ಲ, ಆ ನಾಯಿ 9 ಮರಿ ಇಟ್ಟಿದೆ. ಅದರಲ್ಲೀಗ 3 ಸತ್ತೋಯ್ತು, ಇನ್ನು 6 ಮರಿ ಉಂಟು. ನಾನೀಗ ತೋರಿಸ್ತೇನೆ, ಬನ್ನಿ ಹೋಗು. ಇದೆ ನೋಡಿ, ಮರಿಯೆಲ್ಲ ಇಲ್ಲಿ ಉಂಟು, ತೋರಿಸ್ತೇನೆ ನಿಮಗೆ. ಅದು ಕಾಣಲ್ಲ, ಲೈಟ್ ಇಲ್ಲಲ್ಲ ಹಾಗೆ. ಈ ಇದೊಂದು ಕಣ್ಣು ಬಿಡಬೇಕಷ್ಟೇ, ಸ್ವಲ್ಪ ಬಿಟ್ಟಿದೆ. ಇದೊಂದು, ನೆಕ್ಸ್ಟ್ ಇಲ್ಲೊಂದು ಕಳಿ. ನೆಕ್ಸ್ಟ್ ಇಲ್ಲೊಂದು ಬ್ಲ್ಯಾಕ್, ಇಲ್ಲೊಂದು ನೋಡಿ ಬ್ರೌನ್ ಬ್ಲ್ಯಾಕ್ ಮಿಕ್ಸ್, ಇದೊಂದು. ಇಲ್ಲೊಂದು. ಕಾಫಿಗೆಂತ ಸ್ಪೆಷಲ್ ಅಂತ ಹೇಳಿದರೆ ಬದನೆ ಪುಡಿ. ನಮ್ಮ ತೋಟದಲ್ಲಿ ಆದ ಬದನೆ ಇದು ನೋಡಿ. ಇವತ್ತಿನ ಲಾಗ್ ಇಷ್ಟೇ. ಯಾರಿಗೆಲ್ಲ ಈ ಲಾಗ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಬಾಯ್.